ನಿಪ್ಪಾಣಿ ನಿಪ್ಪಾಣಿಯಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮವನ್ನು ನಗರ ಮತ್ತು ತಾಲೂಕು ಆಡಳಿತದಿಂದ ವಿಜೃಂಭಣೆಯಿಂದ ಆಚರಿಸಲಾಯಿತು ನಿಪ್ಪಾಣಿ ಪಟ್ಟಣದ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಎಪ್ಪತ್ತೆಂಟನೇ ಸ್ವಾತಂತ್ರ್ಯೋತ್ಸವ ಹಿನ್ನೆಲೆಯಲ್ಲಿ ನಿಪ್ಪಾಣಿ ತಹಸಿದ ಪ್ರವೀಣ್ ಕಾರಾಂಡೆ ಧ್ವಜಾರೋಹಣ ನೆರವೇರಿಸಿದರು ಹಾಗೂ ನಿಪ್ಪಾಣಿ ನಗರ ಪಾಲಿಕೆಯ ಧ್ವಜಾರೋಹಣವನ್ನು ಪೌರಾಯುಕ್ತ ದೀಪಕ್ ಹರದಿ ನೆರವೇರಿಸಿದರು ನಂತರ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನದ ಪಾಲನೆ ಎಲ್ಲ ನಾಗರಿಕರಿಗೂ ಒಂದೇ ಆಗಿರುವ ಸಂದರ್ಭದಲ್ಲಿ ಸಂವಿಧಾನವನ್ನು ಗೌರವಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಮಹಾನ್ ಭಾವರ ಬಗ್ಗೆ ತಿಳಿಸಿದ್ರು ಬಳಿಕ ನಿಪ್ಪಾಣಿ ಶಾಸಕಿ ಶಶಿಕಲಾ ಜೊಲ್ಲೆ ಅವರು ಮಾತನಾಡಿ ಬ್ರಿಟಿಷರ ಆಳ್ವಿಕೆಯಿಂದ ಭಾರತೀಯ ಮಹಾನ್ ಸ್ವಾತಂತ್ರ್ಯ ಹೋರಾಟಗಾರರಾದ ಮಹಾತ್ಮ ಗಾಂಧೀಜಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸುಭಾಷ್ ಚಂದ್ರ ಬೋಸ್ ಚಂದ್ರಶೇಖರ್ ಆಜಾದ್ ಕಿತ್ತೂರಾಡಿ ಚೆನ್ನಮ್ಮ ಸಂಗೊಳ್ಳಿ ರಾಯಣ್ಣರ ನಮ್ಮ ಜಿಲ್ಲೆ ಗಂಡು ಮೆಟ್ಟಿದ ನಾಡು ಹೀಗೆ ಅವರ ಜೀವನ ಚರಿತ್ರೆ ಬಗ್ಗೆ ಮಾತನಾಡಿದ ಇನ್ನಷ್ಟು ಸ್ವತಂತ್ರ ಹೋರಾಟಗಾರರಿಂದ ಸ್ವಾತಂತ್ರ್ಯಗೊಂಡು ಎಪ್ಪತ್ತೆಂಟು ವರ್ಷವಾಯಿತು ನಮ್ಮ ಭಾರತೀಯ ಸಂವಿಧಾನದಂತೆ ಪ್ರಜಾಪ್ರಭುತ್ವ ಸ್ವಾತಂತ್ರ್ಯವನ್ನು ಒಳ್ಳೆಯ ರೀತಿಯಲ್ಲಿ ಆಚರಿಸ್ತಿದ್ದಾರೆ ಇದೇ ರೀತಿ ಮುಂದೆ ಕೂಡ ಆಚರಿಸಬೇಕೆಂದರು ನಂತರ ನಿಪ್ಪಾಣಿ ನಗರದ ವಿವಿಧ ಶಾಲಾ ವಿದ್ಯಾರ್ಥಿಗಳಿಂದ ಭರತನಾಟ್ಯ ಸಾಂಸ್ಕೃತಿಕ ಡ್ಯಾನ್ಸ್ ಕಾರ್ಯಕ್ರಮಗಳು ಜರುಗಿದವು ಹತ್ತನೇ ತರಗತಿಯಲ್ಲಿ ಹೆಚ್ಚಿನ ಅಂಕಗಳನ್ನು ಪಡೆದು ಪಾಸ್ ಆದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಶೀಲ್ಡ್ ಮತ್ತು ಸರ್ಟಿಫಿಕೇಟ್ಗಳನ್ನು ನೀಡಿ ಸತ್ಕರಿಸಿ ಗೌರವಿಸಿದರು ಹಾಗೂ ಅಗ್ನಿಶಾಮಕ ದಳದ ಅಧಿಕಾರಿ ಸಿಬ್ಬಂದಿಗಳಿಗೆ ಸರ್ಟಿಫಿಕೇಟ್ ಹೂಗುಚ್ಛ ನೀಡಿ ಅಗ್ನಿವೀರನ್ನು ಸಹ ಈ ಸಂದರ್ಭದಲ್ಲಿ ಸತ್ಕಾರ ಮಾಡಿ ಗೌರವಿಸಿದರು ಈ ಸಂದರ್ಭದಲ್ಲಿ ಪೌರಾಯುಕ್ತ ದೀಪಕ್ ಹರದಿ ಸಿ ಪಿ ಐ ಬಿ ಎಸ್ ತಳವಾರ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹಾದೇವಿ ನಾಯಕ್ ತಾಲೂಕ್ ಪಂಚಾಯತ್ ಅಧಿಕಾರಿ ರವೀಂದ್ರ ಕುಮಾರ್ ಹುಕ್ಕೇರಿ ಸೇರಿದಂತೆ ಇನ್ನುಳಿದ ವಿವಿಧ ಇಲಾಖೆಯ ಅಧಿಕಾರಿ ನಗರ ಸೇವಕರು ನಗರ ಸೇವಕಿಯರು ಸಿಬ್ಬಂದಿ ವರ್ಗದವರು ಸೇರಿದಂತೆ ಆಯಾ ಶಾಲೆಯ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಶಿಕ್ಷಕರು ಶಿಕ್ಷಕಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಉಪಸ್ಥಿತರಿದ್ದರು ಭಾರತ್ ಎಲ್ಲ ಅದೇತರ ಸಾರ್ವಜನಿಕವಾಗಿ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮುನ್ಸಿಪಲ್ ಮೈದಾನದಲ್ಲಿ ಸರಿಯಾಗಿ ಒಂಬತ್ತು ಗಂಟೆಗೆ ಏರ್ಪಡಿಸಲಾಗಿದೆ ಎಲ್ಲರೂ ಸಹ ಅಲ್ಲಿ ಕಾರ್ಯಕ್ರಮವನ್ನು ಸುಳ್ಳು ಕೊಡಬೇಕಾಗಿ ಎಲ್ಲರಲ್ಲಿ ನಿಪ್ಪಾಣಿಯ ನಗರ ಸೇವಕರು ವೇದಿಕೆಯ ಎಡಭಾಗದಲ್ಲಿ ನಗರ ಸೇವಕರು ವೇದಿಕೆಯ ಎಡಭಾಗದಲ್ಲಿ ಸ್ಟೇಜ್ ನ ಲೆಫ್ಟ್ ಸೈಡ್ ಇಲ್ಲಿರುವಂತ ಚೇರ್ಗಳಲ್ಲಿ ಹಾಸೀನರಾಗಬೇಕಂತ ಕೇಳ್ಬೋದು ಆರಕ್ಷಕ ವೃತ್ತ ನಿರೀಕ್ಷಕರ ಕಚೇರಿ ನಿಪಾನಿ ಬರ್ತಾ ಇದೆ ವಿಎಸ್ಎ ಬಾಲಕಿಯರ ಪ್ರೌಢಶಾಲೆ ನಿಪ್ಪಾಣಿಯ ಎನ್ಸಿಸಿ ಬರೆ ನಿಪ್ಪಾಣಿ ಎನ್ಸಿಸಿಯ ಪ್ರೌಢಶಾಲೆ ವಿ ನಿಪ್ಪಾಣಿ ಕೆಪಿಎಸ್ ಪ್ರೌಢಶಾಲೆ निपानी म्युनिसिपल हाई स्कूल निपानी निपानी केपीएस प्राथमिक विद्यालय स्काउट्स गाइड पड़ेगळो निपानी स्काउट्स गाइड पड़ेगळो मॉडर्न इंग्लिश स्कूल निपानी Hmm. आजा स्कूल निपानी नानी प्राथमिक शाले निपानी बी वी, बीएसएम प्राथमिक शाले यूजीएस नंबर वन गली निपानी ನೆಲದಲ್ಲಿ ನಾವಿಂದು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಿಸುತ್ತಿದ್ದೇವೆ ಬಂಧುಗಳೇ ಮೊದಲನೆಯದಾಗಿ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನ ಕೋರುತ್ತಾ ನಾವೀಗ ನಮ್ಮ ಈ ವೇದಿಕೆ ಕಾರ್ಯಕ್ರಮವನ್ನ ಪ್ರಾರಂಭಿಸೋಣ ಡೈರಿ ಶಾಸಕರು ವಿಧಾನಸಭಾ ಕ್ಷೇತ್ರ ಇವರನ್ನು ತಾಲೂಕು ಆಡಳಿತ ವತಿಯಿಂದ ಮತ್ತು ನಮ್ಮ ನಿಮ್ಮೆಲ್ಲರ ವತಿಯಿಂದ ಆತ್ಮೀಯವಾಗಿ ಸ್ವಾಗತವನ್ನು ಪ್ರವೀಣ್ ಎಸ್ ತರಾಂಡೆ ಮಾನ್ಯ ವತಿಯಿಂದ ಹಾರ್ದಿಕವಾಗಿರತಕ್ಕ ಸ್ವಾಗತವನ್ನು ಕೋರುತ್ತಿಮ್ ಹರ್ದಿ ಸರ್ ಮಾನ್ಯ ಪ್ರವಾಯಿ ನಿರೀಕ್ಷಕರು ನಿಪ್ಪಾಣಿ ಅವರನ್ನು ತಾಲೂಕು ಆಡಳಿತ ವತಿಯಿಂದ ಶಿಶು ಅಭಿವೃದ್ಧಿ ಅಧಿಕಾರಿಗಳು ಅವರನ್ನು ನಿಪ್ಪಾಣಿಯವರ ಸ್ವಾಗತವನ್ನು ಕೋರುತ್ತೇನೆ ಯುವಕ ಆಡಳಿತ ವತಿಯಿಂದ ಸ್ವಾತಂತ್ರ್ಯವನ್ನು ಕೋರುತ್ತೇನೆ

ಕಾಪಾಡುವ ಕರೆ ಮಾಡಿದ ತಕ್ಷಣ ಅತ್ಯಂತ ಯಾಕೆ ಅಂತಂದ್ರೆ ಎಪ್ಪತ್ತೆಂಟು ವರ್ಷಗಳ ಹಿಂದೆ ನಮ್ಮ ದೇಶ ಅನೇಕ ಬ್ರಿಟಿಷರ ಗುಲಾಮಗಿರಿಯಲ್ಲಿ ಸಂದರ್ಭವನ್ನ ನಾವು ನೋಡ್ತಾ ಇದ್ದೀವಿ ಅಂತ ಒಂದು ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿ ಅವರು ಇರ್ಬೋದು ಸುಭಾಷ್ ಚಂದ್ರ ಬೋಸ್ ಅವರು ಇರ್ಬೋದು ಅದೇ ರೀತಿ ಭಗತ್ ಸಿಂಗ್ ಅವರು ಇರ್ಬೋದು ಹೀಗೆ ಲಕ್ಷಾಂತರ ಕೊಟ್ಟಂತರ ನಮ್ಮ ದೇಶದ ಯುವಕ ಯುವತಿಯರು ಮತ್ತು ಹೆಣ್ಮಕ್ಳು ಕೂಡ ಈ ನಮ್ಮ ದೇಶದ ಮನ್ನಿಗೋಸ್ಕರ ಪ್ರಜೆಗಳಿಗೋಸ್ಕರ ತಮ್ಮ ಜೀವನವನ್ನ ಮುಡಿಪಾಗಿಟ್ಟು ನಮ್ಮ ದೇಶಕ್ಕೆ ಸ್ವತಂತ್ರವನ್ನ ತಂದು ಕೊಟ್ಟರು ಅಂತ ಹೇಳಿ ಈಗ ಪ್ರವೀಣ್ ಅವರು ಕೂಡ ಹೇಳಿದ್ರು ನಾನು ಕೂಡ ಹೇಳ್ತಾ ಇದ್ದೀನಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರುವಂತದ್ದು ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥದ್ದು ನಾವು ಬೆಳಗಾವಿ ಜಿಲ್ಲೆಯು ಬೆಳಗಾವಿ ಜಿಲ್ಲೆ ಗಂಡು ಮೆಟ್ಟಿದ ನಾಡು ಅಂತ ಹೇಳ್ತಾರೆ ಯಾಕೆ ಅಂತಂದ್ರೆ ಅಂತ ಒಂದು ಸ್ವತಂತ್ರ ಹೋರಾಟದ ದಿನಗಳಲ್ಲಿ ನಮ್ಮ ಜಿಲ್ಲೆಯ ಒಬ್ಬ ಸುಪುತ್ರಿ ನಮ್ಮ ಜಿಲ್ಲೆಯ ಒಬ್ಬ ಮಗಳು ಕಿತ್ತೂರಿನ ರಾಣಿ ಚೆನ್ನಮ್ಮ ತಾನು ರಾಣಿ ಅನ್ನೋದನ್ನ ಮರೆತು ತನ್ನ ಮನ್ ನೆಲಕ್ಕಾಗಿ ಜಲಕ್ಕಾಗಿ ಮಣ್ಣಿಗಾಗಿ ಸಣ್ಣ ಪ್ರಜೆಗಳಿಗಾಗಿ ಮಹಾರಾಣಿ ಅನ್ನೋದನ್ನ ಮರೆತು ಕೈಯಲ್ಲಿ ಖಡ್ಗ ಹಿಡಿದು ನಮ್ಮ ಜಿಲ್ಲೆಯ ಸುಪುತ್ರಿ ನಮ್ಮ ಜಿಲ್ಲೆಯ ಮಗಳು ಕಿತ್ತೂರಿನ ರಾಣಿ ಚೆನ್ನಮ್ಮ ಅನ್ನೋದನ್ನ ನಾವು ಯಾವತ್ತು ಕೂಡ ಮರಿಬಾರ್ದು ಜಯಂತಿ ಕೂಡ ಅಂತ ಹೇಳಿ ನಾವು ಆಚರಣೆ ಮಾಡ್ತೀವಿ ಯಾಕೆ ಅಂತಂದ್ರೆ ಅಂತ ಒಬ್ಬ ನಮ್ಮ ಜಿಲ್ಲೆಯ ಸುಪುತ್ರಿ ಬ್ರಿಟಿಷರ ವಿರುದ್ಧ ರಣಕಹಳ್ಳೆಯನ್ನ ಊದಿದಾಗ ಅವಳಿಗೆ ಬಲದೈಯ್ಯ ಬಂಟನಾಗಿ ಸಂಗೊಳ್ಳಿಯ ರಾಯನ್ನ ಅವರ ಜೊತೆಗೆ ಹೋರಾಟ ಮಾಡಿದಂತಹ ಕೀರ್ತಿ ನಮ್ಮ ಬೆಳಗಾವಿ ಜಿಲ್ಲೆದು ಅಂತ ಹೇಳಿ ನಾವು ಯಾವತ್ತು ಕೂಡ ಮರಿಬಾರ